ಈಗ ಶಾಲೆಗೆ ರಜೆ ಉಂಟು, ಶಾಲಾ ಕಾಲೇಜುಗಳಿಗೆ. ಇನ್ನು ಶಾಲಾ ಕಾಲೇಜು ಸ್ಟಾರ್ಟ್ ಆದಮೇಲೆ ಆ ಮಕ್ಕಳಿಗೆ ಬಸ್ಸಲ್ಲಿ ಬಂದು ಇಳಿದು ಆಚೆ ಹೋಗಲಿಕ್ಕೆ ಭಾರಿ ಕಷ್ಟ ಆಗ್ಬೋದು. ಆಚೆ Udupi ಹೋಗುವಂಥ ಸರ್ವಿಸ್ ರೋಡು ಅಷ್ಟು ಒಂದು ತುಂಬ ಕೆಟ್ಟದಾಗಿದೆ. ಅದು ಯಾರು ಬೇಕಾದ್ರೂ ನೋಡಿ.
ಬದಿಯಿಂದ ಪಶ್ಚಿಮ ಬದಿಯಿಂದ ಎಲ್ಲ ಬಿರುಕು ಬಿಟ್ಟಿದೆ. ಇನ್ನೊಂದು 2 ದಿವಸ ಮಳೆ ಬಂದರೆ ರಸ್ತೆ ಬಂದಾಗ್ತದೆ. ಬಸ್ ಮೇಲೆ ಮಣ್ಣು ಬಿದ್ದುಕೊಂಡು ಏನಾದರೂ ಆಗಿಯೇ ಆಗ್ತದೆ. ಅದು ನನಗೆ ಧೈರ್ಯ ಉಂಟು. ಒಂದು ಔಷಧಿ ಈಚೆ ಬದಿಲಿಲ್ಲ, ಪುನಃ ಆಚೆ ಬದಿಯಲ್ಲಿ ಉಂಟು. ಈಚೆ ಔಷಧಿ ಇಲ್ಲ. ಒಬ್ಬರಿಗೆ ಒಬ್ಬರಿಗೆ ಸಹಾಯ ಮಾಡೋದು ಹೇಳಿದ್ರೆ ಯಾರು ಮಾಡ್ತಾರೆ? ಮಕ್ಕಳೇ ಮಾಡೋದಿಲ್ಲ, ಇನ್ನೊಬ್ಬರು ಸಹಾಯ ಮಾಡೋದು ಹೇಗೆ ಸ್ವಾಮಿ?
ನಾನು ಸಚ್ಚಿದಾನಂದ ಅಂತ, ಇಲ್ಲಿ ಸಂತೆಕಟ್ಟೆಯ ಸ್ಥಳೀಯ ನಿವಾಸಿ. ಈಗ ಮೊನ್ನೆ ಒಂದು ನ್ಯಾಷನಲ್ ಹೈವೇ 66ನ್ನು ಬಿಟ್ಟು ಕೊಟ್ಟಿದ್ದಾರೆ. ಎರಡೂ ಕಡೆ ಕೂಡ ವೆಹಿಕಲ್ ಹೋಗ್ತಾ ಉಂಟು, ಸಂತೋಷದ ವಿಷಯ. ಆದರೆ ಅದು ಬಿಟ್ಟು ಕೊಟ್ಟದ್ದು ಸಂತೋಷ, ಆದರೆ ಬದಿಯಲ್ಲಿ ಒಂದು ಸರ್ವಿಸ್ ರೋಡನ್ನು ಅವ್ರು ಮಾಡಿದರೆ ಇನ್ನೂ ಸಂತೋಷ ಆಗ್ತಿತ್ತು. ಈ ಸರ್ವಿಸ್ ರೋಡು ಕಂಪ್ಲೀಟ್ ಆಗದೆ ಆಚೆ ಈಚೆ ಹೋಗುವವರಿಗೆ ಭಾರಿ ಕಷ್ಟ ಆಗ್ತಾ ಉಂಟು. ಮತ್ತು ಆಚೆ ನವಮಿ ಬೇಕರಿ ಎದುರಲ್ಲಿ ಆ ರೋಡನ್ನು ಬಂದ್ ಮಾಡಿದ್ದಾರೆ. ಹಾಗೆ ಆಚೆಯಿಂದ ಬರುವಂಥ, Udupi ಕಡೆಯಿಂದ ಬರುವಂಥ, ಕುಂದಾಪುರ ಕಡೆ ಹೋಗುವಂಥ ಲಾರಿಗಳು, ದೊಡ್ಡ ದೊಡ್ಡ ಕಂಟೈನರ್ಗಳು ಮುಂದೆ ಬಂದು ನಿಂತು ಅವರಿಗೆ ದಾರಿ ಗೊತ್ತಾಗದೆ ಸೀದಾ ಪುನಃ ಟರ್ನ್ ಮಾಡಿ ವಾಪಸ್ ಹೋಗಿದ್ದಾರೆ. ಅಲ್ಲಿ ಒಂದು ಕರೆಕ್ಟಾದ ಒಂದು ಬೋರ್ಡ್ ಹಾಕಿದರೆ ಅದು ಒಳ್ಳೆದಿತ್ತು. ಆಮೇಲೆ ಆಚೆ ಕಡೆಯಿಂದ ಈಚೆ ನಯಂಪಳ್ಳಿ ಬದಿಯವರು ಆಚೆ ಒಂದು ಬ್ಲಡ್ ಟೆಸ್ಟಿಗೆ ನಿನ್ನೆ ಒಂದು ಹೆಂಗಸು ಸಿಕ್ಕಿದ್ರು, ನನಗೊಂದು ಶುಗರ್ ಟೆಸ್ಟ್ ಮಾಡಲಿಕ್ಕೆ ಉಂಟು, ಆಚೆ ಹೋಗಲಿಕ್ಕೆ ಎಲ್ಲಿ ಹೋಗುದಂತ ಗೊತ್ತಾಗೋದಿಲ್ಲ. ಒಂದು ಹಾಗೇನ ಒಂದು ತುಂಬ ಜನ ಇದ್ದಾರೆ. ಹಾಗೆ ಒಂದು ಆಚೆ ಈಚೆ ಕರೆಕ್ಟಾದ ಒಂದು ರೋಡ್ ಮಾಡಿಕೊಟ್ರೆ ಒಳ್ಳೆದಿತ್ತು. ಈಗ ಬಸ್ ಸ್ಟ್ಯಾಂಡನ್ನು ಒಂದು ಆ ಕಡೆ ಮಾಡಿದ್ದಾರೆ, ಒಂದು ಈ ಕಡೆ ಮಾಡಿದ್ದಾರೆ. ಬಸ್ ಸ್ಟ್ಯಾಂಡಲ್ಲಿ ಒಂದು ಒಂದು ಪ್ರಾಯದವರು ಒಂದು ಒಂದು ಬ್ಯಾಗ್ ಹಿಡ್ಕೊಂಡು ಬಂದು ಎಲ್ಲಿ ಹೋಗುದಂತ ಅವರಿಗೂ ತುಂಬ ಕಷ್ಟ ಆಗ್ತದೆ. ಈಗ ಶಾಲೆಗೆ ರಜೆ ಉಂಟು, ಶಾಲಾ ಕಾಲೇಜುಗಳಿಗೆ. ಇನ್ನು ಶಾಲಾ ಕಾಲೇಜು ಸ್ಟಾರ್ಟ್ ಆದಮೇಲೆ ಆ ಮಕ್ಕಳಿಗೆ ಬಸ್ಸಲ್ಲಿ ಬಂದು ಇಳಿದು ಆಚೆ ಹೋಗಲಿಕ್ಕೆ ಭಾರಿ ಕಷ್ಟ ಆಗ್ಬೋದು. ಹಾಗಾಗಿ ಒಂದು ಸರ್ವಿಸ್ ರೋಡು ಅಥವಾ ಆ ಕಡೆ ರೋಡ್ ಕೂಡ ಒಂಚೂರು ಸರಿ ಮಾಡಿಕೊಟ್ರೆ ಒಳ್ಳೆದಿತ್ತು. ನಾವು ಬೇಕಾದ್ರೆ ಎದುರಿಂದ ಆಚೆ ಕೆಮ್ಮಣ್ಣು ಬದಿಯಿಂದ ಬಂದವರು Udupi ಹೋಗಬೇಕಿದ್ರೆ ಅದೊಂದು ಸರ್ವಿಸ್ ರೋಡನ್ನು ತುಂಬ ಒಂದು ಒಂದು ಚೂರು ಸರಿ ಇಲ್ಲ. ಒಂದು ಆಚೆ Udupi ಹೋಗುವಂಥ ಸರ್ವಿಸ್ ರೋಡು ಅಷ್ಟು ಒಂದು ತುಂಬ ಕೆಟ್ಟದಾಗಿದೆ. ಅದು ಯಾರು ಬೇಕಾದ್ರೂ ನೋಡಿ, ಅದನ್ನೊಂಚೂರು ಸರಿ ಮಾಡಿಕೊಟ್ರೆ, ಇಷ್ಟು ದೊಡ್ಡ ಹೈವೇ ಆಗುವಾಗ ರೋಡನ್ನಾದರೂ ಒಂದು ಸರಿ ಮಾಡಿಕೊಡ್ಬೇಕಿತ್ತು, ಅದು ಆಗಲಿಲ್ಲ. ಆ ಕಡೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಇನ್ನೂ ಕೆಲವು ಮಾಡೋ ಉದ್ಯೋಗ ಇದು ಆಗಬೇಕು, ಇನ್ನೂ ಅಭಿವೃದ್ಧಿ ಆಗಬೇಕು. ಆದರೆ ಅಭಿವೃದ್ಧಿ ಆಗುವುದರೊಟ್ಟಿಗೆ ಬದಿಯಲ್ಲಿ ಒಂದು ಸರ್ವಿಸ್ ರೋಡು ಮತ್ತು ಸ್ವಲ್ಪ ಸಣ್ಣ ಸಣ್ಣ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇನ್ನೀಗ ಮಳೆಗಾಲ, ಈಗ ಒಂದು ಮಳೆ ಬಂದೆ ಇಷ್ಟೆಲ್ಲ ಅವಾಂತರ ಆಗ್ತಾ ಉಂಟೀಗ. ಇನ್ನೀಗ ಮುಂದೆ ಜೋರು ಮಳೆ ಬಂದರೆ ಇಲ್ಲಿದ್ದು ಪರಿಸ್ಥಿತಿ ಏನು, ಈ ಸರ್ವಿಸ್ ರೋಡ್ ಏನು, ಆ ಕಡೆದ್ದು ಒಂದು ಸೈಡ್ ವಾಲಿದ್ದು ಮಣ್ಣು ಬಿದ್ದರೆ ಏನು, ಅದರ ಬಗ್ಗೆ ಏನು ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ನಮಗೆ ಒಂದು ಸ್ಥಳೀಯ ಜನರಿಗೊಂದು ತುಂಬ ಆತಂಕ ಆಗಿ ಬಿಟ್ಟಿದೆ ಈಗ.
ನೋಡಿ ಸ್ವಾಮಿ, ಎಷ್ಟು ಸಮಯ ಆಯಿತು ಈಗ ರಸ್ತೆ ಎಲ್ಲ ಇದು ಮಾಡಿದ್ದಾರೆ. ಮೊನ್ನೆ 3-4 ದಿವಸದಿಂದ ಬಸ್ ಬಿಟ್ಟು ಕೊಟ್ಟಿದ್ದಾರೆ. ಆಚಿನ ಬದಿಯಿಂದ ಪಶ್ಚಿಮ ಬದಿಯಿಂದ ಎಲ್ಲ ಬಿರುಕು ಬಿಟ್ಟಿದೆ. ಇನ್ನೊಂದು 2 ದಿವಸ ಮಳೆ ಬಂದರೆ ರಸ್ತೆ ಬಂದಾಗ್ತದೆ. ಬಸ್ ಮೇಲೆ ಮಣ್ಣು ಬಿದ್ದುಕೊಂಡು ಏನಾದರೂ ಆಗಿಯೇ ಆಗ್ತದೆ. ಅದು ನನಗೆ ಧೈರ್ಯ ಉಂಟು. ಹಾಗಾಗಿ ಇರುವಾಗ ಒಂದು ನೀವು ಕ್ರಮ ತಗೊಳ್ಬೇಕು. ಹೀಗೆಲ್ಲ ಕಷ್ಟ ಕೊಡಿ ನಮಗೆ ನೋಡಿ, ಒಂದು ಸಂತೆಕಟ್ಟೆಯಿಂದ Udupi ಹೋಗ್ಬೇಕಾದ್ರೆ ಎಷ್ಟು ದೂರ ನಡ್ಕೊಂಡು ಹೋಗಬೇಕು. ಕುಂದಾಪುರ ಹೋಗೋದಾದ್ರೆ ಸಹ ನಾವು ತುಂಬ ದೂರ ನಡ್ಕೊಂಡು ಹೋಗಬೇಕು. ಇಲ್ಲಿ ಒಂದು ರಿಕ್ಷಾ ಜಾಗದಿಂದ ಈಚೆ ಈಚೆ ಬರಲಿಕ್ಕೆ ಕೇಳೋದಿಲ್ಲ. ನಾವು ಏನು ಮಾಡಬೇಕು? ಒಂದು ಔಷಧಿ ಈಚೆ ಬದಿಯಲ್ಲಿ ಇಲ್ಲ, ಪೂರ ಆಚೆ ಬದಿಯಲ್ಲಿ ಉಂಟು. ಈಚೆ ಔಷಧಿ ಇಲ್ಲ. ಒಬ್ರಿಗೆ ಸಹಾಯ ಮಾಡೋದು ಹೇಳಿದ್ರೆ ಯಾರು ಮಾಡ್ತಾರೆ? ಮಕ್ಕಳೇ ಮಾಡೋದಿಲ್ಲ, ಇನ್ನೊಬ್ಬರು ಸಹಾಯ ಮಾಡೋದು ಹೇಗೆ ಸ್ವಾಮಿ? ನಾವೊಂದು ಬಡವರು, ನಮ್ಮ ಕನಿಕರ ಉಂಟು. ನಾವು ಕಷ್ಟದಲ್ಲಿ ಜೀವನ ತೆಗೆಯುವ. ಹಾಗಾಗಿ ನಮಗೆ ಎಲ್ಲ ಬಡವರ ಮೇಲೆ ಕನಿಕರ ಜಾಸ್ತಿ, ದೊಡ್ಡವರ ಮೇಲೆ ಇಲ್ಲ. ಬಡವರು ಇದ್ದಕ್ಕೆ ನಾವಿದ್ದೇವೆ. ಅವರನ್ನು ದೂಷಿಸಿಕೊಂಡು ಅವರಿಗೆ ಕಷ್ಟ ಕೊಟ್ಟುಕೊಂಡು ನಾವು ಯಾವ ಇದರಲ್ಲಿ ಜೀವನ, ನಮಗೆ ಮನಸ್ಸಿಗೆ ನೆಮ್ಮದಿ ಉಂಟಾ ಅಲ್ಲ? ಹಾಗೆ ಇರುವಾಗ ವಾಪಸ್ ಬಂದುಕೊಂಡು ನೋಡಿಕೊಂಡು ಈ ಒಂದು ಸ್ವಲ್ಪ ನಮಗೆ ನೋಡಲಿಲ್ಲ ಅಂದರೆ, ನಾವೇ ರೈತರೇ ನಾವು ಹೊಲ ಇದ್ದದಕ್ಕೆ ಊರು ನಡೀತದೆ. ನಾವು ಬೇಸಾಯ ಮಾಡಲಿಲ್ಲ ಅಂದರೆ, ನಮಗೆ ಸೌಖ್ಯ ಇಲ್ಲ ಅಂದರೆ, ಯಾರು ತಂದು ಕೊಡಲಿಲ್ಲ ಅಂದರೆ ನಾವು ಎಂತ ಮಾಡೋದು ಹೇಳಿ? ಇದೆಲ್ಲ ಸರಿಕಲ್ಲ. ಯಾರು ಬರೋದಿಲ್ಲ. ಇಷ್ಟು ಸಮಯ ಆಯಿತು, ನೋಡ್ತಾರೆ ಹೋಗ್ತಾರೆ ಮೇಲಿಂದ. ಅವರಿಗೆ ಕಾರ್ಯ ಬೇಕು, ಎಲ್ಲ ಬೇಕು. ನಾವು ನಡ್ಕೊಂಡು ಹೋಗ್ಬೇಕು ಸೌಖ್ಯ ಇಲ್ಲದೆ. ಅದು ಇದೆಲ್ಲ ನ್ಯಾಯ ಅಲ್ಲ. ಒಂದು ಸ್ವಲ್ಪ ನಮ್ಮ ಮೇಲೆ, ಬಡವರ ಮೇಲೆ ಕನಿಕರ ಇಟ್ಕೊಳ್ಳಿ.